Hello friends, welcome to my channel. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ಸ್ಪೆಷಲಾಗಿ ಕುಕ್ಕಿಂಗ್ ಏನು ಮಾಡ್ತಾ ಇಲ್ಲ. ನಾನು ನಿಮಗೆ ಒಂದು ಸ್ಪೆಷಲ್ ಗೆಸ್ಟನ್ನು ಪರಿಚಯ ಮಾಡಿಕೊಡ್ತೀನಿ. ಯಾರೂ ಇಲ್ಲ, ನಮ್ಮ ಮನೇಲಿರೋ ಬೆಕ್ಕುನೇ. ನಾವು ಈ ಬೆಕ್ಕನ್ನ ಹೇಗೆ ಸಾಕ್ತಾ ಇದ್ವಿ ಮತ್ತು ಹೇಗೆ ಮನ್ಸು ಸೇರ್ಕೊಂತು, ಇವಾಗ ಹೇಗಿದೆ, ಎಷ್ಟು ಗಲಾಟೆ ಮಾಡುತ್ತೆ ಅಂತ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ನಾನು ಬೆಕ್ಕುನೇ ಹೇಳಬೇಕು ಅಂತಿದ್ದೆ. ಮಿನ್ನು ಬಾಯಲ್ಲಿ, ಇದೇ ನನ್ನ ಮಿನ್ನು ಮರಿ. ಎಷ್ಟು ಮುತ್ತು ಕೊಟ್ಟರು ಸಾಕಾಗಲ್ಲ. ನಮ್ಮ ತರೋಕ್ಕಿಂತ ಮುಂಚೆ ಇದು ಸಣ್ಣ ಮಿಯ ಮರಿಯಾಗಿತ್ತು, ಊಟ ಕೂಡ ಮಾಡಲಿಕ್ಕೆ ಆಗಿರಲಿಲ್ಲ. ಆವಾಗಷ್ಟೇ ಕಣ್ಣು ಬಿಟ್ಟಿರೋದು ಅನ್ಸುತ್ತೆ. ಕಣ್ಣು ಬಿಟ್ಟು ಒಂದು ವಾರ ಆಗಿತ್ತೇನೋ. ಯಾರೋ ಇದನ್ನು ನಮ್ಮ ಮನೆಯಲ್ಲೇ ಇಲ್ಲೇ ಲೇಔಟಲ್ಲಿ ಬಿಟ್ಬಿಟ್ಟು ಹೋಗಿದ್ರು ನೈಟು. ಇದ್ರ ಜೊತೆಗೆ ಇನ್ನೆರಡು ಮರಿಗಳಿದ್ದು, ಬಟ್ ಮೂರೂ ತಗೊಬಂದ್ವಿ. ನನಗೆ ನೋಡ್ಲಿಕ್ಕಾಗಲಿಲ್ಲ, ನನ್ನ ಹಸ್ಬೆಂಡಿಗೆ ಅಲ್ಲಿ ಹೀಗೆ ಬೆಕ್ಕು ಮರಿನ ಯಾರು ಬಿಟ್ಟು ಹೋಗಿದ್ದಾರೆ, ತಕೋ ಬನ್ನಿ ಅಂತ ತಂದು ಕೊಟ್ಟರು. ಪಾಪ ಒಂದು ಬಾಕ್ಸ್ ಎಲ್ಲ ಮಾಡಿ, ಏಯ್ ಬೈ ಕಡೆ, ಬಾಕ್ಸ್ ಎಲ್ಲ ಮಾಡಿ, ಅಯ್ಯೋ ನೋಡಿ ಹೀಗೆ ಹೀಗೆ ಹಾಗೆ ತುಂಬ ಗಲಾಟೆ ಮಾಡುತ್ತೆ. ಹಾಗೆ ಎಷ್ಟೋ ನೋಡಿ ಪರ್ಚೇಸ್ಕೊಂಡಿದ್ದೀನಿ ನಾನು. ಹಾಗೆ ಮೂರು ಮರಿನೂ ಸಾಕಿದ್ವಿ. ಅದು ಯಾರೋ ಇಲ್ಲೇ ಎಲ್ಲೋ ಅಕ್ಕಪಕ್ಕದ ಯಾವುದು ಅನಿಸುತ್ತೆ. ಬೆಕ್ಕೂ ಬಂತು, ಬೆಕ್ಕೂ ಅದ್ರ ಅಮ್ಮನೂ ಬಂತು. ಪಾಪ ಮೂರು ಮರಿನ ಏನೂ ಮಾಡೋಕ್ಕಾಗಲಿಲ್ಲ. ಏನು ಅಂತ ಮಾಡೋಕ್ಕಾಗುತ್ತೆ, ಎಲ್ಲಿ ಅಂತ ಎಲ್ಲಿಗೆ ಅಂತ ಎತ್ಕೊಂಡು ಹೋಗುತ್ತೆ. ಮಳೆ ಬೇರೆ ಬರ್ತಾ ಇತ್ತು. ಅಕ್ಕಪಕ್ಕದವರೆಲ್ಲ ಮರಿನ ನೋಡ್ತಿದ್ದಾರೆ, ಮುದ್ದು ಮಾಡ್ತಾರೆ, ಊಟ ಕೊಟ್ಟು ರೋಡಲ್ಲಿ ಹೋದರೆ ಇವಕ್ಕೆ ಎಲ್ಲಿ ಗೊತ್ತಾಗುತ್ತೆ ಅದು ಊಟ. ನಾವೇ ತಗೊಬಂದ್ವಿ. ತಗೊಬಂದು ಬಾಕ್ಸಲ್ಲಿ ಇಟ್ಕೊಂಡು ಆಮೇಲೆ ನೈಟ್ ಅದ್ರ ಅಮ್ಮ ಬಂದು ಅಂತೇಳಿ ಇವ್ರು ಏನು ಮಾಡಿದ್ರೆ ಮೂರೂ ಬೆಕ್ಕನ್ನ ತೊಗೊಂಡೋಗ್ಬಿಟ್ಟು ಅಲ್ಲಿ ಅದೇ ಜಾಗದಲ್ಲಿ ಬಿಟ್ಟಿದ್ದಾರೆ. ಅದ್ರಮ್ಮ ಏನು ಮಾಡೋಕ್ಕಾಗುತ್ತೆ ನೋಡಿಬಿಟ್ಟು ಸೀದಾ ವಾಪಸ್ ಹೋಗ್ಬಿಟ್ಟಿದೆ. ನೈಟ್ ಇಡೇನೋ ಕೂಗ್ಕೊಂಡಿದೆ, ಬೆಳಗ್ಗೆ ಬಂದೊಳಗೂ ಕೂಗ್ತಾ ಇದೆ. ಆದರೆ ಎರಡು ಮರಿ ಮಾಡ್ತಾ ಕಾಣಿಸ್ತಾ ಇರಲಿಲ್ಲ. ನಮಗೆ ಸಿಕ್ಕಿದೆ ಇದೇ ಮರಿ, ಉರ್ಕೊಳ್ಳಿ ಮರಿ. ಪಾಪ ಆಗೈತಿ. ಇವಾಗ ತಿನ್ನಕ್ಕೆ ಕೊಟ್ಟು ಜಾಸ್ತಿಯಾಗಿ ಉರಿ ಬರ್ತಾ ಇರೋದು ನೋಡು ಇಷ್ಟು ಗಲಾಟೆ. ಹಾಗೆ ನಮ್ಮ ಬಟ್ಟೆನೆಲ್ಲ ಹತ್ತಿ ಹತ್ತಿ ಹರಿದು ಹಾಕಿದ್ದು ಉಂಟು. ಸುಮ್ಮನೆ ಹೋಗ್ಮಿನ. ತುಂಬಾ ಟೈಮ್ ಸ್ಪೆಂಡ್ ಮಾಡ್ಬೋದು, ಬೋರ್ ಆಗಲ್ಲ. ಮೀನಾ ಏಕೆ ಉರಿ ಬರೋದು? ಮರಳು ಇದೆಲ್ಲ ಸಿಗುತ್ತಲ್ವ, ಅದನ್ನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಇದು ಮಾಡಿದ್ರೆ ಅಲ್ಲಿ ಮಾಡುತ್ತೆ. ಆಮೇಲೆ ವಾರಕ್ಕೆ ಒಂದ್ಸತಿ ಸ್ನಾನ ಮಾಡಿಸ್ತೀವಿ. ಇವಾಗ ಮಳೆ ಇರೋದ್ರಿಂದ ಸ್ವಲ್ಪ ಕಮ್ಮಿ ಸ್ನಾನ ಮಾಡಿಸೋಗೂ ಏನು ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಸೈಲೆಂಟ್ ಆಗಿರುತ್ತೆ. ಸುಮ್ಮನೆ ಕೂತ್ಕೋ, ಸುಮ್ಮನೆ ಅಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಯಾರಿದು? ಬಟ್ ಏನಿಲ್ಲ, ರಾತ್ರಿ ಅದಕ್ಕೇನು ಸಪ್ರೇಟ್ ಜಾಗ ಮಾಡಿಟ್ಟಿದ್ದೀವಿ. ಏನಾದ್ರು ಹೊಡೆದ್ರು ಅಂತ ಹೇಳಿದ್ರೆ ಬೇಕಾದ್ರೆ ಅಲ್ಲೇ ಹೋಗಿ ಮಲ್ಕೊಳ್ಳುತ್ತೆ. ಮತ್ತು ರಾತ್ರಿ ಎಷ್ಟೊತ್ತಿಗೂ ಬಂದು ನಮ್ಮ ಜೊತೆ ಮಲಗುತ್ತೆ. ಸುಮ್ಮನೆ ಮಲಗುತ್ತಾ ಯಪ್ಪ, ಸುಮ್ಮನೆ ಕಚ್ಚೋದು ಪರ್ಚೋದೆಲ್ಲ ಮಾಡಿ ಎಷ್ಟೋ ಗಾಯ ಆಗಿದೆ ಲೆಕ್ಕ. ಬಟ್ ನನಗೇನು ಪ್ರಾಬ್ಲಮ್ ಇಲ್ಲ. ಏನು ಏನು ಗುರುಯಿಸೋದೇನು ನೀನು? ಅಯ್ಯೋ ಅಯ್ಯೋ, ನೋಡಿ, ಈ ಥರ ಬೆಕ್ಕು ನಿಮ್ಮ ಮನೇಲಿ ಉರಿ ಬರುತ್ತಾ? ಸುಮ್ಮನೆ ಹೊರಗಡೆ ಹೋಗ್ಬಿಟ್ಟು ನಮ್ಮ ಜೊತೆನೇ ಜಗಳಾಡುತ್ತೆ ಇದು. ಹೊರಗಡೆ ಹೋಗಲ್ಲ ಇದು. ಪಾಪ, ಇಲ್ಲಿ ಹೊರಗಡೆ ನನಗೆ ಜಾಗ ಏನೂ ಇಲ್ಲ. ಹಳ್ಳಿ ಕಡೆ ಆದರೆ ಎಲ್ಲಿ ಬೇಕಾದ್ರೂ ಹೋಗುತ್ತೆ, ತೋಟ ಗೀಟ ಸುತ್ಕೊಂಡ್ಬರುತ್ತೆ. ನಮ್ಮ ಮನೇಲಾದರೆ ಬೆಕ್ಕು ತೋಟ ಎಲ್ಲ ಸುತ್ಕೊಂಡ್ಬರುತ್ತೆ. ಇದು ನಮ್ಮ ಜೊತೆ ಫೈಟಿಂಗ್ ಆಡುತ್ತೆ ಇಲ್ಲಿ ಮನೇಲಿ ಇದ್ಕೊಂಡು. ನೋಡಿ, ಕೈಲಿ ಗಾಯ ಎಲ್ಲ ಮಾಡಿಟ್ಟಿದೆ. ಹೋಗ್ ಮಿನ್ನ.
ಅಲ್ಲ, ಆಟ ಆಡೋಕ್ಕೆ ಬೇರೆ ಜಾಗಕ್ಕೆ ಹೋಗು, ನನ್ನ ಹತ್ರನೇ ಬರಬೇಕಾ? ಓಕೆ ಫ್ರೆಂಡ್ಸ್, ಇದಿಷ್ಟು ನಮ್ಮ ಬೆಕ್ಕು ಮಿನ್ನ ಕತೆ. ನಿಮ್ಮಲ್ಲೂ ಕೂಡ ಈ ರೀತಿ ಬೆಕ್ಕಿದೆಯಾ? ಈ ರೀತಿ ಗಲಾಟೆ ಮಾಡುತ್ತಾ? ನೀವು ಕೂಡ ಬೆಕ್ಕನ್ನ ಮುದ್ದು ಮಾಡ್ತೀರಾ? ಯಾರೆಲ್ಲ ಮನೇಲಿ ಬೆಕ್ಕಿದೆ, ಯಾರೆಲ್ಲ ಬೆಕ್ಕನ್ನ ಹೆಚ್ಚಾಗಿ ಮುದ್ದು ಮಾಡ್ತೀರಾ, ಅವರು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. Okay friends, bye.